ಫ್ರೆಂಡ್ಸ್, ನಾನು ಜ್ಯೋತಿ. ಈ ಲಾಗ್ನಲ್ಲಿ ನಿಮಗೆ ವೆರಿ ಈಸಿಯಾಗಿ ಜಿಗ್ಜಾಗ್ ಮಾಡೋದು ಹೇಗೆ ಅನ್ನೋದನ್ನ ನಾನು ತೋರಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಬಿಗಿನರ್ಸ್ಗೆ ತುಂಬ ಹೆಲ್ಪ್ ಆಗಲಿ ಅಂದ್ಬಿಟ್ಟು ದಿನಕ್ಕೆ ಒಂದು 20ರಿಂದ 30 ಸ್ಯಾರಿ ಜಿಗ್ಜಾಗ್ ಮಾಡ್ಬೋದು ಈ ಟ್ರಿಕ್ಸ್ನ ಯೂಸ್ ಮಾಡೋದ್ರಿಂದ. ನೋಡಿ ಫ್ರೆಂಡ್ಸ್, ಫಸ್ಟು ನಾವು ಇಲ್ಲಿ ಸ್ಟಾರ್ಟಿಂಗಲ್ಲಿ ಮಾಡ್ಕೊಳ್ಳೋದು ಬೇಡ, ಇಷ್ಟು ಗ್ಯಾಪು ಬಿಟ್ಬಿಟ್ಟು ಒಂದು ಸ್ವಲ್ಪ ಫೋಲ್ಡ್ ಮಾಡ್ಕೊಳ್ಳೋಣ, ಸಣ್ಣದಾಗಿ ಬರಲಿ ಅನ್ನೋ ಉದ್ದೇಶಕ್ಕೋಸ್ಕರ ಈ ಥರ ಮಾಡಿಕೊಂಡು ನಾವು ಈ ಥರ ಫೋಲ್ಡು ಮಾಡಿಕೊಂಡು ನಮ್ಮ ಎಡ್ಗೈಯಿಂದ ಇದನ್ನು ಇಟ್ಕೋಬೇಕು ಈ ಥರ ನೋಡಿ. ಮತ್ತು ಬಲಗೈಯಿಂದ ಹಿಂದೆ ಹಿಂದ್ಗಡೆಯಿಂದ ತಗೊಂಡು ಸ್ವಲ್ಪ ನಿಮಗೆ ತುಂಬ ಚೆನ್ನಾಗಿ ಪರ್ಫೆಕ್ಟಾಗಿ ಫಿನಿಶಿಂಗು ಬರುತ್ತೆ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡಿ. ಮತ್ತು ಇನ್ನೊಂದು ಈ ಥರ ಫೋಲ್ಡ್ ಮಾಡ್ತೀವಲ್ಲ, ಫೋಲ್ಡ್ ಮಾಡಿದಾಗ ಸ್ವಲ್ಪ ನಾವು ಈ ಬಟ್ಟೆನ ಎತ್ತಬೇಕು ಮೇಲೆ. ಮತ್ತು ಈ ದಾರ ಏನಾದರೂ ಇದ್ದರೆ ಕಟ್ ಮಾಡ್ಕೋಬೇಕು, ಸಿಗಾಕೊಂಡ್ಬಿಡುತ್ತೆ ಮಿಷಿನ್ಗೆ, ಪ್ರಾಬ್ಲಮ್ ಆಗುತ್ತೆ. ನೋಡಿ ಈ ಥರ ಬಲಗೈಯಿಂದ ಮೂವ್ ಮಾಡ್ಕೋಬೇಕು, ಸ್ವಲ್ಪ ಸ್ವಲ್ಪ ಸುಮ್ಮನೆ ಹಂಗೆ ಇಟ್ಕೊಂಡು ಮಾಡಬೇಕು. ಎಡಗೈಯಿಂದ ಫೋಲ್ಡ್ ಮಾಡಿ ಈ ಥರ ಮಧ್ಯದ ಬೆರಳಿಂದ ಈ ಥರ ಎತ್ತಿಟ್ಕೋಬೇಕು. ಆವಾಗ ನಿಮಗೆ ಆ ಕಡೆ ಸ್ವಲ್ಪ ಬಟ್ಟೆ ಎಕ್ಸ್ಟ್ರಾ ಕಾಣಿಸಲ್ಲ, ಫಿನಿಶಿಂಗ್ ವೈಸು ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ನೋಡಿ, ನೋಡಿದ್ರಲ್ಲ, ನೋಡಿ ಈ ಥರ ಎಳೆ ಏನಾದರೂ ಇದ್ದರೆ ಈ ಥರ ಕಟ್ ಮಾಡ್ಕೋಬೇಕು. ನೋಡಿ ವೆರಿ ಈಸಿಯಾಗಿ ಫಾಸ್ಟಾಗಿ ಮಾಡ್ಬೋದು ಜಿಗ್ಜಾಗು. ಫ್ರೆಂಡ್ಸ್, ನೋಡ್ತಾ ಇರಿ ನನ್ನ ವೀಡಿಯೋಸು, ತುಂಬ ನಿಮಗೆ ಹೆಲ್ಪ್ಫುಲ್ ಆಗುವಂಥ ಯೂಸ್ಫುಲ್ ಆಗುವಂಥ ವೀಡಿಯೋನ ಹಾಕ್ತಾ ಇರ್ತೀನಿ ನನ್ನ ಲಾಗಲ್ಲಿ. ನೋಡಿ ಫ್ರೆಂಡ್ಸ್, ಈ ಥರ ಪಟಪಟ ಅಂತ ಬೇಗ ಬೇಗ ಮಾಡ್ಬೋದು ಈ ಟ್ರಿಕ್ಸ್ ಯೂಸ್ ಮಾಡೋದ್ರಿಂದ. ನೋಡಿ ಈ ಥರ ಫೋಲ್ಡ್ ಮಾಡಿ ಸ್ವಲ್ಪ ಎರಡು ಬೆಟ್ಟಿಂದ ಈ ಥರ ಇಟ್ಕೊಂಡು ಮಧ್ಯದ ಬೆರಳಿಂದ ಈ ಥರ ಸುಮ್ಮನೆ ಈ ಥರ ಇಟ್ಕೊಂಡು ನಿಮಗೆ ತುಂಬ ಈಸಿ ಆಗುತ್ತೆ ಜಿಗ್ಜಾಗ್ ಮಾಡೋದಕ್ಕೆ. ಫಿನಿಶಿಂಗ್ ವೈಸು ತುಂಬ ಚೆನ್ನಾಗಿ ಬರುತ್ತೆ. ನೋಡಿ ಫ್ರೆಂಡ್ಸ್, ನೋಡಿ ಇಷ್ಟೇ, ಏನಿಲ್ಲ, ಸಿಂಪಲ್. ನಿಮಗೆ ಎಷ್ಟು ಸಣ್ಣ ಬೇಕಾದರೂ ನೀಟಾಗಿ ಫಿನಿಶಿಂಗ್ ಬರೋ ಥರ ನೋಡಿ ಫ್ರೆಂಡ್ಸ್. ಮತ್ತು ಸಿಂಪಲ್ಲಾಗಿ ನೀವು ಜಿಗ್ಜಾಗ್ನ ಮಾಡ್ಕೋಬೋದು. ಈ ಥರ ದಾರಗಳು ಎಳೆಗಳು ಬಂದರೆ ಅವಾಗಲೇ ಕಟ್ ಮಾಡ್ಕೋಬೇಕು ನೀವು. ಇದ್ರಲ್ಲಿ ತುಂಬ ಬರ್ತಿದೆ, ಇದು ನೈಸ್ ಸೀರೆ ಬರುತ್ತಲ್ಲ ಇದರಲ್ಲಿ ಈ ಥರ ಕಟ್ ಮಾಡ್ಕೋಬೇಕು ಎಳೆಗಳು. ನೀಟಾಗಿ ಕಟ್ ಮಾಡಿಕೊಂಡ್ರು ನೋಡಿ ಈ ಥರ ಬರುತ್ತೆ ಒಂದೊಂದು ಸ್ಯಾರಿಗಳಲ್ಲಿ.
ಈ ಥರ ಇಟ್ಕೊಂಡಷ್ಟು ನಿಮಗೆ ತುಂಬ ಚೆನ್ನಾಗಿ ಫಾಸ್ಟಾಗಿ ಆಗುತ್ತೆ ಮತ್ತು ಫಿನಿಶಿಂಗ್ ವೈಸು ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ನಿಮಗೆ ಬಿಗಿನರ್ಸ್ಗೆ ಯೂಸ್ ಆಗಲಿ ಅಂತ ನಾನು ಮತ್ತು ಕಲಿಯೋರಿಗೆ ಈ ಥರ ಮಾಡೋದ್ರಿಂದ ನಿಮಗೆ ಈಸಿಯಾಗಿ ಮಾಡ್ಕೋಬೋದು. ನೋಡಿ, ಎಂಡಿಂಗ್ ಬಂತು. ಎಂಡಿಂಗಲ್ಲಿ ಈ ಥರ ಎಂಡಿಂಗಲ್ಲೂ ಅಷ್ಟೇ ಲಾಸ್ಟಲ್ಲಿ ಈ ಥರ ಲಾಕ್ ಮಾಡಬೇಕು. ನೋಡಿ ಫ್ರೆಂಡ್ಸ್, ಇಷ್ಟ ಆಯಿತಾ? ಮತ್ತು ನಾವು ಫ್ರಂಟಲ್ಲಿ ಬಿಟ್ಟಿರ್ತೀವಲ್ಲ ಸ್ವಲ್ಪ, ಅದನ್ನು ಈ ಥರ ನೋಡಿ, ಈ ಥರ ಉಲ್ಟಾ ಮಾಡಿ ಸೀದಾ ಮೇಲಿಂದ ಮಾಡಿದ್ರೆ ನಿಮಗೆ ನೋಡಿ ತುಂಬ ಚೆನ್ನಾಗಿ ಈ ಥರ ಲಾಕ್ ಮಾಡಿ ನೋಡಿ ಎಷ್ಟು ಲೆವೆಲಾಗಿ ನೀಟಾಗಿ ಬಂದಿದೆ. ಇದನ್ನು ಎಕ್ಸ್ಟ್ರಾ ಇರೋದನ್ನ ಕಟ್ ಮಾಡಿ ತೆಗಿಬೇಕು. ನೋಡಿ ಫ್ರೆಂಡ್ಸ್, ಎಷ್ಟು ಸಣ್ಣದಾಗಿ ಈ ಕಡೆ ಏನು ಕ್ಲಾತು ಈ ಕಡೆ ಬರ್ದಿರ ನೀಟಾಗಿ ಬಂದಿದೆ. ಒಂಚೂರು ಕ್ಲಾತ್ ಎಕ್ಸ್ಟ್ರಾ ಇಲ್ಲಿ ಕಾಣಿಸ್ತಿರುತ್ತಲ್ಲ, ಆ ಥರ ಕಾಣಿಸ್ತಾ ಇಲ್ಲ. ಈ ಥರ ಟ್ರಿಕ್ಸು ಈ ಬೆರಳು ಇಟ್ಕೊಂಡು ಈ ಥರ ಮಧ್ಯದ ಬೆರಳಿಂದ ಈ ಥರ ಹಿಂಗೆ ಇಟ್ಕೊಂಡು ಮಾಡೋದ್ರಿಂದ ನಿಮಗೆ ಒಂಚೂರು ಕ್ಲಾತ್ನ ಸ್ಯಾರಿನ ಮೂವ್ ಮಾಡೋದ್ರಿಂದ ಬಲಗೈಯಿಂದ ನಿಮಗೆ ತುಂಬ ಚೆನ್ನಾಗಿ ಚಿಕ್ಕದಾಗಿ ಸಣ್ಣದಾಗಿ ಬರುತ್ತೆ. ಫಿನಿಶಿಂಗ್ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಓಕೆ, ನನ್ನ ವೀಡಿಯೋನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹೊಸಬ್ರು ಯಾರಾದರೂ ನೋಡ್ತಾ ಇದ್ದರೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ. Okay friends, bye.